ರೋಣ ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘ 5 ದಶಕಗಳಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿ 5 ಬಾರಿ ಶಾಸಕರಾಗಿ ಇಡೀ ಕ್ಷೇತ್ರದಾದ್ಯಂತ ಹೆಸರುವಾಸಿಯಾದ ಶಾಸಕ ಜಿ.ಎಸ್.ಪಾಟೀಲರಿಗೆ ಈ ಬಾರಿಯ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಸಚಿವ ಸ್ಥಾನ ನೀಡಬೇಕು ಎಂದು ಆಗ್ರಹಿಸಿದರು. ಅವರು ರೋಣ ಹಾಗೂ ಗಜೇಂದ್ರಗಡ ತಾಲೂಕು ಯುವ ಕಾಂಗ್ರೆಸ್ನಿಂದ ರೋಣ ಶಾಸಕ ಜಿ.ಎಸ್.ಪಾಟೀಲರಿಗೆ ಸಚಿವ ಸ್ಥಾನ ನೀಡಲು ಆಗ್ರಹಿಸಿದ ಹಕ್ಕೊತ್ತಾಯ ಧರಣಿಯಲ್ಲಿ ಭಾಗಿಯಾಗಿ ಮಾತನಾಡಿ, ಯುವ ಕಾಂಗ್ರೆಸ್ ವತಿಯಿಂದ ನೂರಾರು ಕಾರ್ಯಕರ್ತರು, ಮುಖಂಡರು ಸೇರಿ ಪಟ್ಟಣದ ಶ್ರೀ ಸಿದ್ದಾರೂಢರ ಮಠದ ಆವರಣದಿಂದ ಸಚಿವ ಸ್ಥಾನಕ್ಕೆ ಹಕ್ಕೊತ್ತಾಯ ಮಾಡಲು ಪಾದಯಾತ್ರೆಯ ಮೂಲಕ ಪಕ್ಷದ ಹೈಕಮಾಂಡ್, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರುಗಳಿಗೆ ಪ್ರತ್ಯಕ್ಷವಾಗಿ 10,000 ಅಂಚೆ ಪತ್ರಗಳನ್ನು ರವಾನಿಸಿ ನಮ್ಮ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಈ ಬಾರಿಯ ಸಚಿವ ಸ್ಥಾನ ಸಿಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಕೇಂದ್ರ ಕಚೇರಿಯ ಎದುರು ನಮ್ಮ ಹಕ್ಕೊತ್ತಾಯ ಹೋರಾಟ ಮಾಡಲು ಸಿದ್ಧ ಎಂದರು.
ಪಾಟೀಲರಿಗೆ ಅಧಿಕಾರವನ್ನು ಕೊಡಬೇಕು, ಅವರು ಮಂತ್ರಿಯನ್ನು ಮಾಡ್ಬೇಕಂತೇಳಿ ಕಳಕಳಿಯ ಮನವಂತಿಯನ್ನು ಸನ್ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ನಾವೆಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಆಗ್ರಹಪೂರ್ವಕವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಗಜೇಂದ್ರ.
ನಗರದಲ್ಲಿ ಇವತ್ತು ರೋಣ ನಗರದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಸಹ ಜಿ.ಎಸ್. ಪಾಟೀಲ್ರಿಗೆ ಮಂತ್ರಿ ಸ್ಥಾನವನ್ನು ಕೊಡಲೇಬೇಕಂತ ಅನ್ನುವ ಒತ್ತಾಯವನ್ನು ನಾವೆಲ್ಲರೂ ಕಾಂಗ್ರೆಸ್ಸಿನ ಅಭಿಮಾನಿ ಬಂಧುಗಳು ಇವತ್ತಿನ ದಿವಸ ಸ್ವಯಂ ನಿರ್ಧಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ದಯವಿಟ್ಟು ಹೈಕಮಾಂಡ್ ಅಂದ್ರೆ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಗದಗ ಜಿಲ್ಲೆಯೊಳಗೆ ಸನ್ಮಾನ್ಯ ಜಿ.ಎಸ್. ಪಾಟೀಲ್ರಿಗೆ ಮಂತ್ರಿ ಸ್ಥಾನವನ್ನು ಕೊಡಲೇಬೇಕು. ಸುಮಾರು 8 ಸಲ ಚುನಾವಣೆಗೆ ನಿಂತು 4 ಸಲ ಚುನಾವಣೆ ಒಳಗೆದ್ದಾರ. APMC ಅಧ್ಯಕ್ಷರಾಗಿ, ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿ, ಸ್ಥಳೀಯ ಎಲ್ಲ ಸಂಸ್ಥೆಗಳ ಅಧ್ಯಕ್ಷರಾಗಿ ಕಾಂಗ್ರೆಸ್ಸಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ರಿಗೆ ಈ ಸಚಿವ ಸಂಪುಟದೊಳಗೆ ಸ್ಥಾನಮಾನವನ್ನು ಕಲ್ಪಿಸಿಕೊಡ್ಲೇಬೇಕು. ಇದು ಆಗ್ರಹ, ಕಾಂಗ್ರೆಸ್ಸಿನ ಆಗ್ರಹ. ಅದಕ್ಕೆ ರೋಣ ಮತ್ತು ಗಜೇಂದ್ರಗಡ ಬ್ಲಾಕ್, ರೋಣ, ಗಜೇಂದ್ರಗಡ, ನರೇಗಲ್ ಬ್ಲಾಕ್ ಎಲ್ಲಾ ಬ್ಲಾಕ್ನಿಂದ ನಾವೆಲ್ಲ ಕಾರ್ಯಕರ್ತರು ಇವತ್ತಿನ ದಿವಸ ಹಿರಿಯರಿಗೆ ಹಕ್ಕು ಒತ್ತಾಯವನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ಹಕ್ಕನ್ನು ತಾವೆಲ್ಲ ಪರಿಗಣಿಸಬೇಕು. ಜಿ.ಎಸ್. ಪಾಟೀಲರಿಗೆ ಮಂತ್ರಿ ಸ್ಥಾನವನ್ನು ಕೊಡಲೇಬೇಕು, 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 ಕೊಡಲೇಬೇಕು. ಸಚಿವ ಸ್ಥಾನವನ್ನು ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಇದು ಕಾಂಗ್ರೆಸ್ಸಿನ ಆಗ್ರಹ. ಇವತ್ತು ಮಹಿಳಾ ಕಾಂಗ್ರೆಸ್ ಅಲ್ಲಿ, ಯೂತ್ ಕಾಂಗ್ರೆಸ್, ಹಿರಿಯರು, ಮುಂಚೂಣಿ ಘಟಕ, SC, ST ಎಲ್ಲ ಸಮಾಜ ಬಾಂಧವರು, ಮುಂದುವರೆದವರು, ಹಿಂದುಳಿದವರು, ನಡುವಿನವರು ಎಲ್ಲರೂ ಕೇಳುವುದೇನೆಂದ್ರೆ ಸನ್ಮಾನ್ಯ ಜಿ.ಎಸ್. ಪಾಟೀಲ್ರಿಗೆ ಮಂತ್ರಿ ಸ್ಥಾನ ಕೊಡ್ಲೇಬೇಕು. ಅದಕ್ಕೆ ಇದು ನಮ್ಮೆಲ್ಲರ ಆಗ್ರಹ. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಅತ್ಯಂತ ಸಂಯಮದಿಂದ.
ಸರ್, ಈಗ ಸಚಿವ ಸ್ಥಾನಕ್ಕೆ ಬೇಕಂತಂದೇಳಿ ಈಗೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಸರ್, ಏನು ಸರ್?
ಇವತ್ತು ರೋಣ ವಿಧಾನಸಭಾ ಕ್ಷೇತ್ರ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಹಲವಾರು ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರವನ್ನು ಕೊಟ್ಟಂಥ ಮತಕ್ಷೇತ್ರ. ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲರು ಸೋತಾಗಾತು ಗೆದ್ದಾಗಾತು ಕಾರ್ಯಕರ್ತರನ್ನ ಮತ್ತು ಈ ಭಾಗದ ಜನರನ್ನ ಯಾವಾಗಲೂ ಕೈ ಬಿಟ್ಟಿಲ್ಲ. ಆದ್ರೆ ಅವರು 4-8 ಬಾರಿ ವಿಧಾನಸಭೆಯಲ್ಲಿ ಸ್ಪರ್ಧಿಸಿ 4 ಬಾರಿ ಗೆಲುವು ಕಂಡಾರ. ಅವರಿಗೆ ಸಚಿವ ಸ್ಥಾನ ಈ ಸಾರಿ ಸಚಿವ ಸಂಪುಟ ವಿಸ್ತರಣೆ ಕೊಡಲೇಬೇಕು. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷ ಸಂಘಟನೆ ಆಗ್ಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಸಚಿವ ಸ್ಥಾನ ಇರ್ಲಾರ್ದ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಕಷ್ಟದಲ್ಲಿದ್ದಾಗ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲರು ತಾವು ತಮ್ಮ ತನು ಮನ ಧನದಿಂದ ಎಲ್ಲ ಕಾರ್ಯಕರ್ತರು ಹಿಡ್ಕೊಂಡು ವಿಧಾನಸಭಾ ಕ್ಷೇತ್ರದೊಳಗೆ ಅಧಿಕಾರ ಇಲ್ಲಂದ್ರೂ ಸಹಿತ ಎಲ್ಲ ಕ್ಷೇತ್ರದಲ್ಲಿ ಅಡ್ಡಾಡಿ ಸಾರ್ವಜನಿಕರ ಸಮಸ್ಯೆಯನ್ನು ಆಲಿಸುವಲ್ಲಿ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲರು ಭಾಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ಯಾರ. ಆಮೇಲೆ ಜಾತ್ಯತೀತ ವ್ಯಕ್ತಿಗಳು ಎಲ್ಲ ಜಾತಿ ಜನಾಂಗದವರನ್ನು ಅಪ್ಪಿಕೊಂಡು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯಲ್ಲಿ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ ಮಾನ್ಯ ಶಾಸಕರು ಯಾರು ಇದ್ರೆ ಅದು ಜಿ.ಎಸ್. ಪಾಟೀಲ್ರು ಅಂತೇಳಿ ಭಾಳ ಖುಷಿಯಿಂದ ಹೇಳ್ಕೊತೀವಿ. ಅವ್ರಿಗೆ ಈಗಾಗಲೇ ವಯಸ್ಸು ಭಾಳ ಆಗ್ಯಾವ, ಕೊನೆಯ ಅವಧಿ ಐತಿ. ಅವ್ರನ್ನ ಈ ಸಾರಿ ಸಚಿವ ಸಂಪುಟದೊಳಗೆ ಸಚಿವ ಸ್ಥಾನ ಕೊಡಲಿಲ್ಲ ಅಂದ್ರೆ ಇದು ಇವತ್ತು ಸಾಂಕೇತಿಕ ಇದ್ದಂಥ ಅದು ಮುಂದೊಂದು ದಿನ ಉಗ್ರ ಪ್ರಮಾಣದಲ್ಲಿ ಹೋರಾಟ ಆಗುತ್ತಾ. ಅದಕ್ಕೆ ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರನ್ನು ಈ ಬಾರಿ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಕೊಡಲೇಬೇಕು ಅಂತೇಳಿ ನಾವೆಲ್ಲ ಇವತ್ತು ಹಕ್ಕು ಒತ್ತಾಯ ಮಾಡ್ತೀವಿ.
ಎಲ್ಲ ಸಮಸ್ತ ರೋಣ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ರೋಣ ತಾಲೂಕಿನಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡೋದರ ಮುಖಾಂತರ, ಎಲ್ಲ ತರಕಾರಿ ವ್ಯಾಪಾರವನ್ನು ಬಂದ್ ಮಾಡೋದರ ಮುಖಾಂತರ ಉಗ್ರವಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, ಸತತವಾಗಿ 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಪ್ರಚಂಡ ಬಹುಮತದಿಂದ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಈ ಭಾಗದ ಶಾಸಕರಾದ ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡ್ತಾ ಇಲ್ಲ. ಪದೇ ಪದೇ ನಾವು ನಮ್ಮ ಹಕ್ಕೊತ್ತಾಯ ಮಾಡೋದರ ಮುಖಾಂತರ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ನಮ್ಮ ಸಾಹೇಬರಿಗೆ ಸಚಿವರಾಗಲು ಎಲ್ಲ ಅರ್ಹತೆಗಳು ಅದಾವು ಅಂತೇಳಿ ನಾವು ಹೈಕಮಾಂಡ್ಗೆ ಪದೇ ಪದೇ ಮನವಿಯನ್ನು ಕೊಟ್ಟಿವಿ, ಅವ್ರಿಗೆ ಹೇಳಿವಿ. ಆದರೆ ನಮ್ಮ ಮನವಿಗೆ ಸ್ಪಂದಿಸದೆ ಹಲವಾರು ಬಾರಿ ನಾವು ಎಲ್ಲ ಕೂಗುವನ್ನು ನಾವು ಹೈಕಮಾಂಡ್ವರೆಗೆ ಮುಟ್ಟುವರೆಗೂ ನಾವು ಹೋರಾಟವನ್ನು ಮಾಡಿದರು. ಯಾಕೆ ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನವನ್ನು ಕೊಡ್ತಾ ಇಲ್ಲ ಅನ್ನೋದೇ ನಮ್ಮ ಬೇಡಿಕೆ. ಯಾಕೆ ಕೊಡ್ತಾ ಇಲ್ಲ? ಒಂದು ಸಚಿವ ಸ್ಥಾನವನ್ನು ಕೊಡಬೇಕು, ಇಲ್ಲದ ಇದ್ರೆ ನಮ್ಮ ಶಾಸಕರಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನೋದನ್ನು ಕಾರಣ ಹೇಳಬೇಕು. ಇದು ನಮ್ಮ ಒತ್ತಾಯ. ಕಾರಣ ಆದರೂ ಹೇಳ್ಬೇಕಲ್ಲ ನಾವು. ಅವಾಗಾದರೂ ಹೌದು ನಮ್ಮ ಶಾಸಕರಿಗೆ ಅರ್ಹತೆಗಳಿಲ್ಲ, ಸಚಿವರಾಗುವ ಅರ್ಹತೆಗಳಿಲ್ಲ ಅನ್ಕೊಂಡಾದ್ರೂ ನಾವು ಸುಮ್ಮನೆ ಇರ್ತೀವಿ. ಆದ್ರೆ ಪದೇ ಪದೇ ವಂಚನೆ ಮಾಡೋದ್ರ ಮುಖಾಂತರ, ಹಿಂದುಳಿದಂಥ ರೋಣ ತಾಲೂಕಿಗೆ ಅನ್ಯಾಯ ಮಾಡೋದ್ರ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ನುಡಿದಂತ ನಡ್ಕೋತಾ ಇಲ್ಲ. ಆ ಒಂದು ನೋವಿನ ಮುಖಾಂತರ ನಾವು ಇವತ್ತು ಹೋರಾಟಕ್ಕೆ ಬೀದಿಗಿಳಿದೀವಿ. ಒಂದು ವೇಳೆ ಈ ಹೋರಾಟಕ್ಕೆ ಅವರು ಸ್ಪಂದನೆ ಮಾಡಿ ಈ ಸಲ ಮುಂಬರುವಂಥ ಒಂದು ಸಚಿವ ಸ್ಥಾನ ನಮ್ಮ ಸಾಹೇಬರಿಗೆ ಕೊಡದೇ ಇದ್ರೆ ನಾವು ಎಲ್ಲ ಮುಂಬರುವಂಥ ಏನೋ ಚುನಾವಣೆಗಳು ಬರ್ತಾವೆ, ಆ ಚುನಾವಣೆ ಎಲ್ಲವನ್ನ ಬಹಿಷ್ಕಾರ ಮಾಡೋದ್ರ ಮುಖಾಂತರ ನಾವು ಬೆಂಗಳೂರು KPCC ಕಚೇರಿ ಮುಂದೆ ಉಪವಾಸ ಧರಣಿ ಕೂಡೋದ್ರ ಮುಖಾಂತರ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಹೈಕಮಾಂಡ್ದವ್ರಿಗೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮಲ್ಲಿ ಕೇಳುವಂಥದ್ದು ಏನಂದರೆ, ನಮ್ಮ ಶಾಸಕರಾದ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಯಾಕೆ ಇದುವರೆಗೂ ಸಚಿವ ಸ್ಥಾನ ಕೊಡ್ತಾ ಇಲ್ಲ? ಇದು ನಮಗೆ ಅರ್ಥವಾಗ್ತಾ ಇಲ್ಲ. ಯಾಕಂದ್ರೆ ಅವರು ಬಡವರು ಬಂದು ಇದ್ದಾರೆ. ಅವರು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಮುಗ್ಧ ಮಕ್ಕಳನ್ನು, ಬಡವರ ಮಕ್ಕಳು, ರೈತರ ಮಕ್ಕಳಿಗೆಲ್ಲ ಸಹಾಯ ಮಾಡ್ರ. ಆಮೇಲೆ 1000 ಕೆರೆಗಳನ್ನು ಕಟ್ಟಿ ಅವರು ಸಾವಿರ ಕೆರೆಗಳ ಸರ್ದಾರರು ಅಂತ ಅನಿಸ್ಕೊಂಡಂಥ ನಮ್ಮ ಜಿ.ಎಸ್. ಪಾಟೀಲ್ರಿಗೆ ಇದುವರೆಗೂ ಯಾಕೆ ಸಚಿವ ಸ್ಥಾನ ಕೊಡ್ತಾ ಇಲ್ಲ? ಕೊಡಲೇಬೇಕು ಅಂತ ನಮ್ಮ ಎಲ್ಲ ಮಹಿಳೆಯರಿಂದ ಒತ್ತಾಯ. ಕೊಡದೇ ಇದ್ದರೆ ನಾವು ಬಿಡೋದಿಲ್ಲ. ವಿಧಾನಸೌಧದಲ್ಲಿ ಕೂತ್ಕೊಂಡು ನಾವೆಲ್ಲ ಮಹಿಳೆಯರು ಅಲ್ಲಿಗೆ ಹೋಗ್ತೇವೆ. ಮುಂದಿನ ಪಯಣ ನಮ್ಮದು ಅಲ್ಲಿಗೆ ಇದೆ. ಇಲ್ಲಿಗೆ ಅವರು ಕೊಡುವಂಥ ಮನಸ್ಸು ಮಾಡಿದರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಉಗ್ರವಾದ ಹೋರಾಟವನ್ನು ಎಲ್ಲ ಮಹಿಳೆಯರನ್ನು ತೆಗೆದುಕೊಂಡು ಹೋಗಿ ನಾವು ಅಲ್ಲಿ ವಿಧಾನಸೌಧದ ಮುಂದೆ ಕೂಡಲಿಕ್ಕೂ ರೆಡಿ ಆಗಿದ್ದೀವಿ. ಅದಕ್ಕೆ ದಯವಿಟ್ಟು ನಮ್ಗೆ ಈ ಸಿದ್ದರಾಮಯ್ಯ ಸಾಹೇಬ್ರಾಯ್ತು, ಡಿ.ಕೆ. ಸಾಹೇಬರು, ಖರ್ಗೆ ಸಾಹೇಬರು ಎಲ್ಲರೂ ಈ ನಮ್ಮ ಮಹಿಳೆಯರ ಮನವಿಯನ್ನು ಸ್ವೀಕಾರ ಮಾಡಬೇಕು. ಇಲ್ಲಿಗೆ ನಮ್ಗೆ ಅವ್ರಿಗೆ ಸಚಿವ ಸ್ಥಾನವನ್ನು ಕೊಡಬೇಕು ಅಂತ ನಾವು ಎಲ್ಲರೂ ಒತ್ತಾಯ ಐತಿ. ದಯವಿಟ್ಟು ಈ ಒತ್ತಾಯವನ್ನು ಸ್ವೀಕಾರ ಮಾಡಿರಿ ಅಂತಂದು ಅವರಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ವಿ.
ನಮ್ಮ ರೋಣ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಜಿ.ಎಸ್. ಪಾಟೀಲರು 4 ಸರಿ MLA 3 ಸರಿ ವಿವಿಧ ನಿಗಮಗಳ ಅಧ್ಯಕ್ಷರಾಗಿ ಭಾಳ ಒಂದು ಆ ನಿಗಮಗಳನ್ನು ಒಂದು ಕಪ್ಪು ಚುಕ್ಕಿ ಬರಲಾರ್ದಂಗೆ ಕಾರ್ಯನಿರ್ವಹಿಸಿದ್ದು ನಮಗೆ ನಿಮಗೆಲ್ಲ ಗೊತ್ತಿದ್ದ ವಿಷಯ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಸನ್ಮಾನ್ಯ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ DKಶಿ ಅವರು ಕೂಡ ಇವರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತಂದು ಬಹಿರಂಗ ವೇದಿಕೆಯಲ್ಲೇ ಹೇಳಿದ್ದು ನಮಗೆ ನಿಮಗೆಲ್ಲ ಗೊತ್ತಿದ್ದ ವಿಷಯ. ಈಗ ಏನಾಗೈತೆ ಅಂತಂದ್ರೆ ನಮ್ಮ ಕ್ಷೇತ್ರದ ನಮ್ಮ ಕಾರ್ಯಕರ್ತರ ಸಹನೆಯ ಕಟ್ಟೆ ಒಡೆದು ಬಿಟ್ಟೈತಿ. ಯಾಕಂದ್ರೆ ಸತತವಾಗಿ 4 ಸಾರಿ ಆರಿಸಿ ಬಂದರೂ ಕೂಡ ನಮ್ಮ ನಾಯಕರನ್ನು ಈ ನಮ್ಮ ಕಾಂಗ್ರೆಸ್ ಪಕ್ಷ ಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅಂತಂದು ನೋವು ನಮ್ಮ ನಾಯಕರುಗಳಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ತಾಯಂದಿರಿಗೆ ಎಲ್ಲರಿಗೂ ಭಾಳ ಮನಸ್ಸಿಗೆ ನೋವಾಗಿದೆ. ಅದಕ್ಕೆ ಈ ಸರಿ ನಮ್ಮ ನಾಯಕರಿಗೆ ಜಿ.ಎಸ್. ಪಾಟೀಲರಿಗೆ ನಾವು ಮಂತ್ರಿಗಿರಿ ಕೊಡಲೇಬೇಕಂತಂದು ಹಕ್ಕೊತ್ತಾಯ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಮೊನ್ನೆ ನಡೆದಂಥ ನಮ್ಮ ಗಜೇಂದ್ರಗಡದಲ್ಲಿ ನಮ್ಮ ಕಾಂಗ್ರೆಸ್ ಮಿತ್ರರು 3 ಜನ ಮಿತ್ರರು ತಾವು ಡೀಸೆಲ್ ಹಾಕ್ಕೊಂಡು ತಾವು ಆತ್ಮಹತ್ಯೆ ಮಾಡಿಕೊಳ್ಳೋ ಯತ್ನನೇ ಮಾಡಿದರು. ಹೀಗಾಗಿ ಆ ಸಹನೆ ಕಟ್ಟೆ ಭಾಳ ಪರೀಕ್ಷೆ ಮಾಡಬಾರ್ದು. ನಮ್ಮ ಪಕ್ಷದ ಹಿರಿಯರು ನಮ್ಮ ನಾಯಕರಿಗೆ ಒಂದು ಮಂತ್ರಿ ಸ್ಥಾನ ಕೊಡಲೇಬೇಕಂದು ನಾವು ಹಕ್ಕೊತ್ತಾಯ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಈ ಒಂದು ಸಿದ್ಧಾರೂಢ ಮಠದಿಂದ ಆ ಮುಲ್ಲಾನ್ಬಾವಿ ಸರ್ಕಲ್ನಲ್ಲಿ ಹೋಗಿ ಮಾನವ ಸರಪಳಿ ನಿರ್ಮಿಸಿ ನಾವು ನಮ್ಮ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಬೇಕಂತಂದು ನಮ್ಮ ಪಕ್ಷಕ್ಕೆ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಕೊಡದೆ ಹೋದ ಪಕ್ಷದಲ್ಲಿ ನಮ್ಮೆಲ್ಲ ಹಿರಿಯ ಪಕ್ಷದ ಮುಖಂಡರು ಇರ್ಬೋದು, ಸಾಮಾನ್ಯ ಪಕ್ಷದ ಕಾರ್ಯಕರ್ತರಿರ್ಬೋದು, ನಾವೆಲ್ಲ ಪಕ್ಷದ ಸದಸ್ಯತ್ವಕ್ಕೆ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.